ಎಲ್ಲರಿಗೂ ನನ್ನ ನಮಸ್ಕಾರಗಳು. ಓಂ ಶ್ರೀ ಮಂಜುನಾಥಾಯ ನಮಃ. ಮಂಜುನಾಥ ಸ್ವಾಮಿಯನ್ನು ನನ್ನ ಮನದಲ್ಲಿ ನೆನೆಯುತ್ತಾ ಹಾಗೂ ಪೂಜ್ಯ ಪೂಜ್ಯರು ಮತ್ತು ಅಮ್ಮನವರ ಪಾದಗಳಿಗೆ ಕೋಟಿ ಕೋಟಿ ನಮಸ್ಕಾರವನ್ನು ತಿಳಿಸುತ್ತಾ, ನಮ್ಮ ನಾವು ಕೊಪ್ಪಳ ಪ್ರಾದೇಶಿಕದ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಡವಳೇಶ್ವರ ಎಂಬ ಗ್ರಾಮದವರು. ನಮ್ಮ ನನ್ನ ಹೆಸರು ಅಂಕಿತಾ ಶಿವಾನಂದ ಪಟ್ಟಣಶೆಟ್ಟಿ ಅಂತ. ನಮ್ಮ ತಂದೆ ಹೆಸರು ಶಿವಾನಂದ ಪಟ್ಟಣಶೆಟ್ಟಿ ಅಂತ. ನಮ್ಮ ತಂದೆಯವರು ಮೊದಲು ಅವ್ರು ತುಂಬ ಕುಡಿತಿದ್ದರು. ಅವ್ರು ಕುಡಿಯೋದನ್ನು ನೆನೆಸ್ಕೊಂಡ್ರೆ ದುಃಖ ಆಗುತ್ತೆ. ಅಷ್ಟೊಂದು ಅವ್ರು ಹೆಂಗಂದ್ರೆ ಎಲ್ಲ ಕಡೆ ಹೋಗಿ ಬಿದ್ದರು. ಅಲ್ಲಿ ಬಿದ್ದು ಅಲ್ಲಿ ಬೀಳೋದು, ಇಲ್ಲಿ ಬೀಳೋದು, ಎಷ್ಟಕ್ಕೊಂದು ಜನ ಅವ್ರ ಮನೆಗೆ ತಂದುಬಿಟ್ರು. ಹಂಗೆ ತುಂಬ ಹಿಂಗೆ ಮುಂದೆ ಹಾಗೆ ಎಲ್ಲ ಕಡೆ ಹೋಗಿ ಕರ್ಕೊಂಡು ಹೋದರು ಬಿಡ್ತಾರಂತ ಅನ್ನೋದೊಂದು ಆಸೆಯಿಂದ. ಆದರೆ ಎಲ್ಲ ಕ ಎಲ್ಲ ಕಡೆ ಕರ್ಕೊಂಡು ಹೋದರು, ಆದರೆ ಎಲ್ಲೂ ಬಿಡಲಿಲ್ಲ. ಆಗ ನಮ್ಮ ನಾವು ಅಂದ್ಕೊಂಡ್ಬಿಟ್ವಿ, ಇನ್ನೇನು ಅವ್ರು ಎಲ್ಲೂ ಎಲ್ಲಿ ಹೋದರೂ ಬಿಡಲ್ಲ ಅವ್ರು, ಇನ್ನು ಇನ್ನು ಮುಗೀತು ನಮ್ಮ ಜೀವನ ಅಂತ ಅನ್ನೋಷ್ಟರಲ್ಲಿ ಪೂಜ್ಯರು ನಮ್ಮ ಕೈ ಹಿಡಿದ್ರು, ಧರ್ಮಸ್ಥಳದ ಧರ್ಮಾಧಿಕಾರಿಯವ್ರು ನಮ್ಮ ಕೈ ಹಿಡಿದ್ರು. ನಮ್ಮ ತಂದೆ ಅವಾಗ ಅವ್ರು ಕುಡ್ದು ಕುಡ್ದು ತಮ್ಮ ಲಿವರ್ನ ಕಿಡ್ನಿ ಎಲ್ಲನೂ ಹಾಳು ಮಾಡಿಕೊಂಡ್ರು. ಎಷ್ಟಕ್ಕೊಂದು ಸಲ ಆಕ್ಸಿಡೆಂಟ್ ಆಗಿದೆ, ಆದರೂ ಅವ್ರಿಗೆ ಬುದ್ಧಿ ಬರಲಿಲ್ಲ ಅಂತ ಅವಾಗ ಒಮ್ಮೊಮ್ಮೆ ಅವ್ರ ಮೇಲೆ ಸಿಟ್ಟು ಬರೋದು. ನಾವು ಮನೆಗೆ ಬಂದರೆ ಹಂಗೆ ಬರ್ತಾರೆ, ಕುಡ್ದು ಬರ್ತಾರಂತ ಬಾಗ್ಲಲ್ಲಿ ನಿಂತ್ಕೊಂಡು ಕಾಯ್ತಿದ್ವಿ. ಆಗ ನಮ್ಮ ತಂದೆಯವ್ರು ಕುಡ್ದು ಬಂದರೆ ನಮ್ಗೆ ಬರ್ಕೋಕ್ಕೂ ಆಗ್ತಿರಲಿಲ್ಲ, ಓದೋಕ್ಕೂ ಆಗ್ತಿರಲಿಲ್ಲ, ಊಟ ಮಾಡೋಕ್ಕೂ ಆಗ್ತಿರಲಿಲ್ಲ. ಅಷ್ಟೊಂದು ನಮಗೆ ಅಷ್ಟು ಬಡತನದಲ್ಲಿ ಅವ್ರು ಕುಡಿತಿದ್ದರು. ಅವ್ರಿಗೆ ಆಗ ಅವ್ರ ಜೀವನನ ಅವ್ರು ಹೆಂಗೆ ಇನ್ನೇನು ನಾವು ಕುಡಿದ ಮೇಲೆ ಎಲ್ಲ ಹಾಳಾಗುತ್ತೆ ಅಂತ ಅವ್ರಿಗೆ ಯೋಚನೆ ಬರಲಿಲ್ಲ. ಅನ್ನೋಷ್ಟರಲ್ಲಿ ನಾವು ಅಷ್ಟೊಂದೆಲ್ಲ ಎಲ್ಲ ಹಾಳು ಮಾಡಿಬಿಟ್ಟಿದ್ರು ಅವ್ರು. ಇನ್ನೇನು ಜೀವನನೇ ಮುಗೀತು ಅನ್ನೋಷ್ಟರಲ್ಲಿ ಧರ್ಮಾಧಿಕಾರಿಗಳು ನಮ್ಮ ಕೈಯನ್ನು ಹಿಡಿದ್ರು. ಅವರು ಈಗ ನಮ್ಮ ತಂದೆಯವ್ರು ಅಲ್ಲಿ ಹೋಗಿ, ನಾನು ಇನ್ನು ಇನ್ನೂ ರೊಕ್ಕ ಕೊಡಿರಿ, ಎಷ್ಟು ಕೊಡ್ತೀರಾ ಕೊಡಿರಿ, ಅದನ್ನು ಇಲ್ಲೇ ಇರ್ತೀನಿ ಅಂದರು. ಬರೀ ಎಂಟು ದಿನಗಳ ಕಾಲ ಅಲ್ಲಿ ಬದುಕಿದ್ದಕ್ಕೆ ಎಂಬತ್ತು ವರ್ಷ ಬದುಕಿದ ಜೀವನನೇ ಸಾರ್ಥಕ ಆಯ್ತು ಅಂತ ನಮ್ಮ ತಂದೆ ಅಂದರು. ಇನ್ನು ನಮ್ಮ ತಂದೆಯವರು ನಮಗೆ ಈಗ ತುಂಬ ಓದು ನಾವು ಓದ್ತೀವಿ ಅಂದರೆ ಈಗ ಎಷ್ಟು ನಮ್ಗೆ ಏನು ಬೇಕು ಎಲ್ಲ ತಂದು ಕೊಡ್ತಾರೆ. ಆಗ ಎಷ್ಟು ಹಾಳು ಮಾಡಿದಾರಲ್ಲ, ಅದಕ್ಕಿಂತ ಎರಡು ಮೂರು ನಾಲ್ಕು ಐದು ಪಟ್ಟು ಈಗ ನಮ್ಗೆ ದುಡ್ದು ದುಡ್ದು ತಂದು ಹಾಕ್ತಾರೆ. ನಮಗೆ ಈಗ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ನಾವು ಮೊದ್ಲು ಅವರು ಹೋಗಿದ ಮೇಲೆ ಒಂದು ತಿಂಗಳು ನೋಡಿದ್ವಿ, ಎರಡು ತಿಂಗಳು, ಇವ್ರೇನು ಕುಡಿಯೋದು ಬಿಟ್ಟರಲ್ಲ ಅಂತ ಅಂದು ನಮ್ಮ ತಾಯಿಯವರು ಇನ್ನು ಎಲ್ಲ ಕಡೆಯೂ ಹೀಗೆ ಮಾಡಿ ಮತ್ತೆ ಕುಡಿದ್ರಂತ ಅಂದ್ಕೊಂಡು ಒಂದು ವರ್ಷಕ್ಕೆ ನಾವು ಜಾಗೃತಿ ಅನ್ನೋ ಪ್ರಶಸ್ತಿ ಸಿಕ್ತು. ಅವರು ಅರವತ್ತು ಅರವತ್ತೆರಡು ಜನರನ್ನು ಕುಡಿಯೋದನ್ನು ಈಗ ಬಿಡಿಸಿದ್ದಾರೆ. ಅವರು ಕೂಡ ನಮ್ಮ ತಂದೆಯವರು ಅವರಿಂದ ಈಗ ಜನರ ಜನಜಾಗೃತಿ ಅನ್ನ ಎಂಬ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಮತ್ತು ವೀರೇಂದ್ರ ಹೆಗ್ಗಡೆ ಅಜ್ಜನವರ ಕೈಯಿಂದ ಸನ್ಮಾನ ಮಾಡಿಸಿಕೊಂಡು ಅವ್ರು ತುಂಬ ಖುಷಿಯಾಗಿದೆ. ನಮ್ಮ ನೀ ನಮಗೂ ಕೂಡ ಅಷ್ಟೊಂದು ಖುಷಿಯಾಗಿದೆ. ಇಲ್ಲಿ ನಾವು ಬಿಡಲ್ಲ ಅಂತಿದ್ದು ಬಿಡಲ್ಲ, ಇನ್ನೇನು ಬಿಡ್ತಾರಂತ ಅನ್ನೋಷ್ಟರಲ್ಲಿ ನಮ್ಗೆ ಒಂದು ಖುಷಿ ವಿಚಾರ ಇದು. ಇದು ನನಗೆ ತುಂಬ ಒಳ್ಳೆ. ಈಗ ನಮ್ಮ ಜೀವನವನ್ನು ಎಷ್ಟು ನಾವು ನಮ್ಮ ಜೀವನವನ್ನು ಎಷ್ಟು ನಾವು ಹಾಳು ಮಾಡ್ಕೊಂಡ್ರಂದರೆ ಈಗ ಒಂದು ಒಳ್ಳೆಯ ಜೀವನವನ್ನು ನಾವು ನಡೆಸ್ತಾ ಇದ್ದೀವಿ. ನಮ್ಮ ತಂದೆಯವರು ಈಗ ಎಲ್ಲ ಎಲ್ಲೇ ಫಂಕ್ಷನ್ ಆದರೂ ಆಯಿತು, ಯಾವುದೇ ಕಾರ್ಯಕ್ರಮನ ಹಮ್ಮಿಕೊಂಡ್ರಾಯ್ತು ಧರ್ಮಸ್ಥಳದಿಂದ ಅಲ್ಲೆಲ್ಲ ಕಡೆ ಹೋಗ್ತಾರೆ.
ನಮ್ಮ ತಂದೆಯವರು ಹೀಗೆ ನಮ್ಮ ತಂದೆಯವರು ಈಗ ಆ ಪೂಜ್ಯರು ಮಾಡಿದಂಥ ಈ ಒಂದು ಒಳ್ಳೆಯ ಕೆಲಸಕ್ಕೆ ನಾನು ಕೋಟಿ ಕೋಟಿಯನ್ನು ನಮಸ್ಕಾರ ಹೇಳ್ತೀನಿ. ನಮ್ಮ ತಂದೆಯವರು ಮ ನಮ್ಮ ಮನೆಗೆ ಮಾತ್ರ ಬೆಳಕನ್ನು ಹಚ್ಚಿಲ್ಲ, ಇಡೀ ಜಗತ್ತಲ್ಲಿ ಎಷ್ಟು ಜನರು ಕುಡಿಯೋದನ್ನು ಬಿಟ್ಟಿದ್ದಾರಲ್ಲ ಅವರೆಲ್ಲರ ಮನೆಗೆ ಹೋಗಿ ದೀಪವನ್ನು ಅವರೇ ಕೈಯಾರೆ ದೀಪ ಹಚ್ಚಿದಷ್ಟು ಖುಷಿಯಾಗುತ್ತೆ. ಎಲ್ಲರ ಮನೆ ಕತ್ಲಿದ್ದಿದ್ದನ್ನು ಬೆಳಕು ಮಾಡಿದ್ದಾರೆ. ವೀರೇಂದ್ರ ಹೆಗ್ಗಡೆ ಅಜ್ಜನವರು ತುಂಬ ಅಂದರೆ ತುಂಬ ಒಳ್ಳೆಯ ಕಾರ್ಯವನ್ನು ಮಾಡಿದ್ದು. ಈ ಒಂದು ಒಳ್ಳೆಯ ಕಾರ್ಯಕ್ಕೆ ನಾವು ಎಷ್ಟು ಕೋಟಿ ನಮನವನ್ನು ಹೇಳಿದ್ರು ಸಾಲಲ್ಲ. ಅವರು ಇದೊಂದೇ ಕಾರ್ಯ ಅಲ್ಲ, ಇನ್ನೂ ಎಷ್ಟಕ್ಕೊಂದು ಕಾರ್ಯಗಳನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲರೂ ಕೂಡ ಕುಡಿಯೋದನ್ನು ಬಿಡಬೇಕು. ನಮ್ಮ ತಂದೆಯವರು ಈಗ ಬಿಟ್ಟಿದ್ದಕ್ಕೆ ನಮಗೆ ತುಂಬ ಖುಷಿಯಾಗುತ್ತೆ. ನಮ್ಮ ತಂದೆ ಅವರನ್ನು ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ಈಗ ಈಗ ನಮ್ಮನ್ನೆಲ್ಲ ಒಂದು ಒಳ್ಳೆಯ ಉತ್ತಮ ವಿದ್ಯಾರ್ಹತೆಗೆ ನೀಡಿದ್ದಾರೆ. ನಾವೀಗ ತುಂಬ ಒಳ್ಳೆಯ ಜೀವನವನ್ನು ನಡೆಸಿದ್ದೀವಿ. ಈಗ ನಾನು ಕೂಡ ಒಂದು ಒಳ್ಳೆಯ ಶಿಕ್ಷಣವನ್ನು ಪಡೀತಾ ಇದ್ದೀನಿ. ಈಗ ನಮಗೆ ಓದೋಕ್ಕೆ ನಮ್ಗೆ ಓದೋಕ್ಕೆ ಯಾವುದೇ ಥರದ ತೊಂದರೆ ಇಲ್ಲ ಅಂತ ಹೇಳಬೇಕು. ಅಷ್ಟೊಂದು ನಮ್ಮ ತಂದೆಯವರು ಈಗ ಬಿಟ್ಟಿದ್ದು ಈಗ ಬಿಟ್ಟಿದ್ದು ನಮ್ಮ ತಂದೆ ಈಗ ನನಗೂ ಕೂಡ ಅಷ್ಟೊಂದು ಖುಷಿ ಆಗುತ್ತೆ. ಇನ್ನೇನು ಮುಗೀತು ಅನ್ನೋಷ್ಟರಲ್ಲಿ ಇವ್ರ ಕೈ ಹಿಡಿದ್ರಿಂದ ಈಗ ನಾವು ಎಲ್ಲ ಎಲ್ಲ ಥರದ್ದನ್ನು ನಾವು ಈಗ ಖುಷಿ ಪಡ್ತಾ ಇದ್ದೀವಿ. ನಮ್ಮ ತಂದೆಯವ್ರಿಗೆ ಎಷ್ಟು ಹಾಳು ಮಾಡಿದ್ರಲ್ಲ, ಅದಕ್ಕಿಂತ ಜಾಸ್ತಿನೇ ದುಡ್ಡು ತಂದು ಹಾಕ್ತಿದ್ದಾರೆ ಅನ್ನೋದು ಒಂದು ಖುಷಿ. ನಮ್ಮ ತಂದೆಯವರು ಇನ್ನೂ ನಮ್ಮ ತಂದೆಯವರು ಈ ನಮ್ಮ ತಂದೆಯವರು ನಮ್ಮನ್ನು ಎಷ್ಟು ಒಳ್ಳೆಯ ಉತ್ತಮ ಶಿಕ್ಷಣವನ್ನು ಕೊಡಿಸ್ತಿದ್ದಾರೆ ಅಂದ್ರೆ ಅದು ಹೇಳೋಕ್ಕಾಗಲ್ಲ. ಅದು ನಮ್ಮ ತಂದೆಯವರು ಈಗ ಕುಡಿಯೋದನ್ನು ಬಿಟ್ಟಿದ್ದಾರೆ ಅಂದರೆ ಕಾರಣ ಧರ್ಮಸ್ಥಳ, ಅದರ ಧರ್ಮಾಧಿಕಾರಿ ಆದಂಥ ಪೂಜ್ಯರು, ಅಮ್ಮನವರು, ಇವರೇ ನಮಗೆ ಕಾರಣ. ಇವರೇ ಒಂದು ಒಳ್ಳೆಯ ನಮಗೊಂದು ಉದಾಹರಣೆ ಆಗಿದ್ದಾರೆ. ಅಷ್ಟೊಂದು ನಮಗೀಗ ನಮ್ಮ ಮನೆಗೆ ದೀಪ ಬೆಳಗಿಸೋದಕ್ಕೆ ಎಷ್ಟು ಖುಷಿ ಆಗುತ್ತಂದರೆ ಇನ್ನು ನಾವು ಇನ್ನೇನು ಜೀವನಾನ ಸಾಕಾಯಿತು, ಇಷ್ಟಕ್ಕೆ ನಾನು ತುಂಬ ಖುಷಿಯನ್ನು ಪಟ್ಟಿದ್ದೀನಿ, ಇಲ್ಲಿಗೆ ನನ್ನ ಜೀವನ ಸಾಕಾಯಿತು ಅಂತ ಅನಿಸುತ್ತೆ. ಇಷ್ಟು ಇಲ್ಲಿ ಮಟ್ಟ ಅವರು ನನಗೂ ಕು ಧರ್ಮಸ್ಥಳಕ್ಕೆ ನಮ್ಮ ತಂದೆ ಒಂದಲ್ಲ ಎರಡಲ್ಲ ಎಷ್ಟಕ್ಕೊಂದು ಸಲ ಹೋಗಿ ಬಂದಿದ್ದಾರೆ. ಎಲ್ಲ ಎಷ್ಟಕ್ಕೊಂದು ಜನನ ಕುಡಿಯೋದನ್ನು ಬಿಡಿಸಿದ್ದಾರೆ. ಎಲ್ರಿಗೂ ಅವು ಎಲ್ರಿಗೂ ಕೂಡ ನಮ್ಮ ತ ಎಲ್ಲರೂ ನಮ್ಮ ತಂದೆಯವ್ರ ಹೆಸರನ್ನ ನೆನೆಸ್ತಾರೆ. ಪೂಜ್ಯರು ನಮ್ಮ ನಮಗೆ ತುಂಬ ಒಳ್ಳೆಯದೊಂದು ಕಾರ್ಯವನ್ನು ಮಾಡಿದ್ದಾರೆ. ಹೀಗೆ ಅವರು ಇನ್ನೂ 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 ಜಾಸ್ತಿ ಜನರನ್ನು ಕುಡಿಯೋದನ್ನು ಬಿಡಿಸಲಿ. ನಮ್ಮ ತಂದೆಯವ್ರು ನಮ್ಮ ತಂದೆಯವ್ರಿಗೆ ಈಗ ಈಗ ಇಲ್ಲಿಗೆ ತುಂಬ ಖುಷಿ ಆಗುತ್ತೆ. ಎಲ್ಲ ಕಡೆ ಯಾವುದೇ ಫಂಕ್ಷನ್ ಇದ್ದರೂ ಆಯಿತು, ಯಾವುದೇ ಕಾರ್ಯವನ್ನು ಹಮ್ಮಿಕೊಂಡಿದ್ರು ಆಯಿತು, ಅಲ್ಲಿ ಎಲ್ಲ ಕಡೆ ಹೋಗ್ತಾರೆ. ಅವ್ರು ಆಗ ಎಷ್ಟು ಅವರು ಆಗ ಆಗಿನ ಜೀವನಾನೇ ಈಗ ಆಗಿನ ಜೀವನ ಈಗ ಆಗ ಅವ್ರು ಎಷ್ಟು ಹಾಳು ಮಾಡಿದ್ರಲ್ಲ, ಅದಕ್ಕೀಗ ಜಾಸ್ತಿನೇ ದುಡ್ಡು ತಂದು ಹಾಕ್ತಿದ್ದಾರೆ ನಮ್ಮ ಮನೆಗೆ. ನಮ್ಮ ಮನೆಗೆ ಈಗ ನಮ್ಮ ಮನೆಯನ್ನೇ ಈಗ ಆಗೆಲ್ಲ ಮುಳುಗೋ ಸ್ಥಿತಿಯಲ್ಲಿದ್ದು ಈಗ ಒಂದು ಒಳ್ಳೆಯ ಮನೆಯಾಗಿದೆ. ನಮ್ಗೆ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ತಾ ನಾನು ನನ್ನದೇ ಮಾತು ಮುಗಿಸ್ತೀನಿ.